ಬೆಂಗಳೂರಿನಲ್ಲಿ ಹಮ್ಮಿಕೊಂಡಿದ್ದ ಪೊಲೀಸ್, ಮಾಧ್ಯಮ ಹಾಗೂ ಚಲನಚಿತ್ರ ಕಲಾವಿದರ ನಡುವಿನ ಕ್ರಿಕೆಟ್ ಪಂದ್ಯಾವಳಿಯನ್ನು ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಉದ್ಘಾಟಿಸಿದರು. ಈ ವೇಳೆ ನಗರ ಪೊಲೀಸ್ ಆಯುಕ್ತ ಬಿ.ದಯಾನಂದ್, ಮುಖ್ಯಮಂತ್ರಿ ಮಾಧ್ಯಮ ಸಲಹೆಗಾರ ಕೆವಿ ಪ್ರಭಾಕರ್, ನಟಿ ಶರಣ್ಯ ಶೆಟ್ಟಿ, ಫೌಂಡೇಶನ್ನ ಎನ್ಎಸ್ ರವಿ ಮತ್ತಿತರರು ಉಪಸ್ಥಿತರಿದ್ದರು.
ಕನ್ನಡ ಸಿನಿಮಾ ಮತ್ತು ಕಿರುತೆರೆ ತಂಡವನ್ನ ಮಾನ್ಯ ಸಚಿವರು ಬ್ಯಾಟ್ ಅನ್ನು ಬೀಸುವ ಸಚಿವರು ಮಾನ್ಯ ಅವರಿಗೆ ನೇತೃತ್ವದ ಒಂದು ಡ್ರೆಸ್, ಒಂದು ಜರ್ಸಿಯನ್ನ ಹಾಕಿ ವಿಶೇಷವಾಗಿ ಪೊಲೀಸ್ ಮಾಧ್ಯಮ ಸಲಹೆಗಾರರಾದ ಶ್ರೀ ಕೆ ವಿ ಕುಮಾರಿ ಶರಣ್ಯ ಶೆಟ್ಟಿ ಅವರು ಕೂಡ, ದೇವರಾಜ್ ಸರ್ ಅವರು ಕೂಡ ಬ್ಯಾಟ್ ಅನ್ನು ನಟ ಅವರು.
ಪತ್ರಿಕೋದ್ಯಮದಲ್ಲಿ ಕೆಲಸ ಮಾಡ್ತಾ ಇರ್ತಾರೆ.
ಬಳಿಕ ಸಚಿವ ರಾಮಲಿಂಗಾರೆಡ್ಡಿ, ಇಂತಹ ಕ್ರೀಡಾಕೂಟಗಳು ಕಲಾವಿದರು, ಪತ್ರಕರ್ತರು, ಪೊಲೀಸರ ನಡುವಿನ ಸೌಹಾರ್ದತೆ ಮತ್ತು ಸ್ಫೂರ್ತಿಯನ್ನು ಹೆಚ್ಚಿಸಲು ಸಹಕಾರಿಯಾಗುತ್ತವೆ ಎಂದು ಅಭಿಪ್ರಾಯಪಟ್ಟರು.
ಎಲ್ಲರೂ ಅವರ ಬಿಡುವಿಲ್ಲದ ಸಮಯದಲ್ಲಿ ಬಿಡುವು ಮಾಡಿಕೊಂಡು ಇವತ್ತು ಕ್ರಿಕೆಟ್ ಟೂರ್ನಮೆಂಟು ಇವತ್ತು ನಮ್ಮ ರವಿ ಅವರ ತಂದೆ ತಾಯಿ ಹೆಸರಲ್ಲಿ ಫೌಂಡೇಶನ್ ಪ್ರತಿ ವರ್ಷ ಮಾಡ್ತೀಯ, ಪ್ರತಿ ವರ್ಷ ಕೂಡ ಟೂರ್ನಮೆಂಟ್ ಮಾಡ್ತಾರೆ. ಬಂದು ತಾವೆಲ್ಲ ಬಂದು ಟೀಮುಗಳು ಬಂದು ಭಾಗವಹಿಸಿದ್ದು ಭಾಳ ಸಂತೋಷ.